ದಿವಸ ಏನಾಗ್ತಾ ಇದೆ ಅಂದ್ರೆ, ನಾವು ಕಟ್ಟಡ ಕಾರ್ಮಿಕರು ಇವತ್ತೆಲ್ಲೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಆ ಪರಿಸ್ಥಿತಿಗೆ ಆಗ್ಬಿಟ್ಟಿದೆ. ಇಷ್ಟು ವರ್ಷದ ಬಹಳ ವರ್ಷದಿಂದ ನಾವು ಕೆಲಸಗಳನ್ನ ಮಾಡ್ತಾ ಇದ್ವು, ಬಿಲ್ಡಿಂಗ್ಗಳು ಕಟ್ತಾ ಇದ್ವು, ಆ, ಸಣ್ಣ ಪುಟ್ಟ ಕಳ್ತನಗಳು ಆಗ್ತಾ ಇತ್ತು. ಯಥೇಚ್ಛವಾಗಿ ಈಗ ಒಂದು ವರ್ಷದಿಂದ ಈಚೆಗೆ, ಒಂಬತ್ತು ತಿಂಗಳಿಂದ ಈಚೆಗೆ ತುಂಬಾ ಕಳ್ತನಗಳು. ಬಿಲ್ಡಿಂಗ್ಗಳಲ್ಲಿ ಕಟ್ಟಡ ಮಾಡಬೇಕಾದ್ರೆ ಸೆಂಟ್ರಿಂಗ್ ಶೀಟ್ಗಳು, ಕಬ್ಬಿಣದ ರಾಡ್ಗಳು, ಮತ್ತೆ ಕ್ಯೂರಿಂಗ್ ಮಾಡುವಂಥ ಮೋಟ್ರುಗಳು, ಮತ್ತೆ ಏನು ಓನರ್ ರಾಜಾರಾಶವಾಗಿ ಹಗಲೊತ್ತೆ ಬಂದು ದರೋಡೆ ಮಾಡೋ ಥರದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ನಾವು ಸೆಂಟ್ರಿಂಗ್ ಹೊಡೆಯೋರು ಏನ್ ಮಾಡ್ತೀವಿ ಅಂದ್ರೆ, ಬಿಲ್ಡಿಂಗ್ಗಳಿಗೆ ಸೆಂಟ್ರಿಂಗ್ಗಳನ್ನ ಹೊಡೆದು ಹದಿನೈದು ದಿವಸ ತನಕ ಬಿಚ್ಚಂಗಿಲ್ಲ. ನಾವು ಯಾವಾಗಲೂ ಕೂಡ ಅಲ್ಲೇ ಕಾಯ್ಕೊಂಡು ಕೂತ್ಕೊಳ್ಳೋಕಂತೂ ಆಗಲ್ಲ. ನಾವು ಹದಿನೈದು ದಿವಸ ಆದ್ರೂ ಬಿಚ್ಚಬೇಕಾಗತ್ತೆ, ಒಂದು ನಾಲ್ಕೈದು ಶೀಟ್ ಬಿಡ್ಬೇಕಾಗತ್ತೆ. ಆ ಥರ ಸಂದರ್ಭದಲ್ಲಿ ಇದ್ದಾಗ ಇದು ನಮ್ದು ಯಾರು ಕ್ರಮ ತಾಳ್ತಲ್ಲ. ಒಬ್ಬೊಬ್ಬರೇ ಬಂದು ನಾವು ಕಂಪ್ಲೇಂಟ್ ಕೊಟ್ಟಾಗಲೂ ಕೂಡ, ಸಾಕ್ಷಿಗಳು ಹಿಡ್ಕೊಂಡ್ಬಂದು ಅವರಿಗೆ ಕಂಪ್ಲೇಂಟ್ ಪೊಲೀಸ್ನವ್ರಿಗೆ ಕೊಟ್ಟಾಗಲೂ ಕೂಡ ಅವರು ಯಾವುದೇ ರೀತಿಯಲ್ಲಿ ಕ್ರಮ ತಗೊಳ್ತೀನಿ ಅಂತ ಹೇಳಿ ಯಾವುದೇ ಕ್ರಮನೂ ತಗೊಳ್ತಾ ಇಲ್ಲ.
ಎಷ್ಟು ಬಾರಿ ಕಳ್ತನ ಆಗೈತೆ?
ಈಗ ಆಲ್ರೆಡಿ ನಾಲ್ಕೈದು ಬಾರಿ ಕಳ್ತನ ಆಗಿದೆ, ವಿಡಿಯೋಗಳಿದೆ. ಮತ್ತೆ ಅವನು ನಾನೇ ಕೂಡ ಖುದ್ದಾಗಿ ನನ್ನ ಬಿಲ್ಡಿಂಗ್ ಅಲ್ಲಿ ಮೊನ್ನೆ ಸುಮಾರು ನಾಲ್ಕೂವರೆಯಲ್ಲಿ ಕಬ್ಬಣನ್ನ ಕಟ್ಟಿ ನನ್ನ ಕೈ ನನ್ನ ಕೈಗೆ ಸಿಕ್ಕಿದಂಥ ವ್ಯಕ್ತಿ ಒನ್ ಟು ಒನ್ಗೆ ಫೋನ್ ಮಾಡಿ ಪೊಲೀಸ್ನವ್ರು ಬರುವಂತ ಸಂದರ್ಭದಲ್ಲಿ ಕೈ ಕಿತ್ಕೊಂಡು ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಅವನ ಫೋಟೋ ಮತ್ತೆ ಅವನ ಬೈಕ್ ಅಲ್ಲೇ ಬಿಟ್ಟು ಹೋಗಿ ಅದನ್ನ ತಗೊಂಬಂದು ನಾನು ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನನಗೆ ಎಫ್ ಐ ಆರ್ ಕಾಪಿನ ಆಗಲಿ, ಎನ್ ಸಿ ಆರ್ ಆಗಲಿ, ಅರ್ಧ ಕರೆದು ವಿಚಾರಣೆ ಆಗಲಿ ಮಾಡಿಲ್ಲ. ಆ ವ್ಯಕ್ತಿ ಕುಣಿಗಲ್ ಪಟ್ಟಣದಲ್ಲಿ ಜುವಾರಿ ಆ, ಗುಜಾರಿ ಮೂಲೆ ಅಂತ ಹೇಳಿದ್ದಾರೆ ಹುಡುಗ, ಅವನ ಹೆಸರು ನನಗೆ ಗೊತ್ತಿಲ್ಲ. ಹಾಗಾಗಿ ಇದು ಒಂದು ದಿನ ಸಮಸ್ಯೆ ಅಲ್ಲ, ಇದು ಹೆಚ್ಚಾಗಿರೋದ್ರಿಂದ ನಮ್ಗೆ ವಿಧಿನೇ ಇಲ್ಲ ಸರ್, ನಾವು ಬದುಕ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವು ಕಷ್ಟಪಟ್ಟು ಸಾಲ ಸೋಲ ಮಾಡಿ ನಾವೊಂದು ಶೀಟ್ ಮಾಡಿಸಿ ಕಬ್ಬಣ ಸಾಮಾನು ಸಾಮಾನು ಮಾಡಿ ನಮ್ಮ ಜೀವನಕ್ಕೆ ನಮ್ಮ ಹೆಂಡತಿ ಮಕ್ಕಳಿಗೆ ದಾರಿ ಮಾಡಿಸ್ಕೊಳ್ಬೇಕು ಅಂತ ನಾವು ಮಾಡ್ತಾ ಇದ್ರೆ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಇನ್ನೂರು ರೂಪಾಯಿ ತೊಗೊಂಡೋಗಿ ಯಾರೋ ಗುಜ್ಜಿಗೆ ಮಾರ್ತಾನೆ ಸರ್. ಈ ಗುಜರಿಯವರು, ಕುಣಿಗಲ್ಲಲ್ಲಿರುವಂತ ಗುಜರಿ ಅಂಗಡಿಗಳವರು, ಇದು ಕಳ್ತನ ಮಾಲ, ಇದು ಕಷ್ಟಪಟ್ಟಿರೋದ, ಇದು ಓನರ್ಗಳು ತಂದಾಕ್ತಾರ, ಅದ್ರ ಬಗ್ಗೆ ಗಮನ ಆಗಲ್ಲ ಸರ್. ಅವ್ರ ಹೆಂಡತಿ ಮಕ್ಕಳನ್ನ ಸಾಕೊಳ್ಬೇಕು, ಅವ್ರು ಮುಂದುವರಿಬೇಕು. ಅಷ್ಟು ಬಿಟ್ರೆ ಯಾರ ಮನೆ ಏನಾರ ಹಾಳಾಗೋಗ್ಲಿ, ಅವ್ರಿಗೆ ಬೇಕಾಗಿಲ್ಲ, ತಗೊಳ್ತಾರೆ. ಪೊಲೀಸ್ನವ್ರಿಗೆ ಇನ್ಫಾರ್ಮೇಶನ್ ಮಾಡಬೇಕು, ಅಟ್ಲೀಸ್ಟ್ ಸಂಬಂಧಪಟ್ಟವ್ರಿಗೆ ಹೇಳಬೇಕು. ಇದುವರೆಗೂ ಆ ಕೆಲಸ ಆಗ್ತಾ ಇಲ್ಲ. ಗುಜ್ಜಿಯವ್ರಿಗೆ ಏನಾಗಬೇಕು, ಸಾವಿರದ ಐನೂರು ರೂಪಾಯಿ ಶೀಟು ಇನ್ನೂರು ರೂಪಾಯಿ ಕೊಟ್ಬಿಡ್ತಾನೆ, ನೂರು ರೂಪಾಯಿ ಕೊಟ್ಬಿಡ್ತಾನೆ. ಅವ್ರ ಅಪ್ಪ ಅವ್ರ ಅಪ್ಪನ ಮನೆದೇನು ಹೋಗ್ಬೇಕಾ ಸರ್ ನಮಗೆ? ಸರ್, ನಾವು ಬಿಲ್ಡಿಂಗ್ಗಳಲ್ಲಿ ಹೊಡೆದು ನಮ್ಮ ಹೆಂಡತಿ ಮಕ್ಕಳುಗಳು ಇರ್ತಾರೆ, ನಾವು ಅಲ್ಲೇ ಕಾಯ್ಕೊಂಡು ಕೂತ್ಕೊಳಕ್ ಆಗಲ್ಲ ಸರ್. ಸರ್, ಇದು ಬಹಳ ವರ್ಷದಿಂದ ನಾವು ನೋಡೋ ಮಟ್ಟಿಗೆ ಇನ್ನೂರು ಮುನ್ನೂರು ಶೀಟ್ ಕಳ್ತನ ಆದಾಗ ಒಬ್ಬೊಬ್ಬರೇ ಬಂದು, ಪರ್ಟಿಕ್ಯುಲರ್ ಒಬ್ಬೊಬ್ಬರೇ ಬಂದು ಕಂಪ್ಲೇಂಟ್ ಕೊಟ್ಟಾಗ ಇದುವರೆಗೂ ನಮ್ಗೆ ಯಾವುದೇ ರೀತಿಯಲ್ಲಿ ಶೀಟ್ಗಳು ಇಲ್ಲಿವರೆಗೂ ಹುಡಿ ಕೊಟ್ಟಿಲ್ಲ ಪೊಲೀಸ್ ಸಾಹೇಬರು.
ಈಗ ಎಷ್ಟು ಜನ ಬಂದಿದ್ದೀರಾ?
ಈಗ ಸುಮಾರು ಒಂದು ಇಪ್ಪತ್ತು ಜನ ಇದ್ದೀವಿ ಸರ್. ಇನ್ನು ಬರೋರು ಇದ್ದಾರೆ, ಬರ್ತಾ ಇದ್ದಾರೆ ಕೂಡ, ಇನ್ನು ಬರೋರು ಇದ್ದಾರೆ.
ನೀವೆಲ್ಲ ಸೆಂಟ್ರಿಂಗ್ನವ್ರೇನಾ?
ಅವ್ರು ಸೆಂಟ್ರಿಂಗ್ ಕೆಲಸ ಮಾಡೋರು ಇದ್ದಾರೆ, ಗಾರೆ ಕೆಲಸ ಮಾಡಿದ್ದಾರೆ, ನಮ್ಮ ಅಧ್ಯಕ್ಷ ಇದ್ದಾರೆ, ಕಾರ್ಪೆಂಟರ್ಗಳಿದ್ದಾರೆ, ಕಬ್ಬಣ ಕೆಲಸ ಮಾಡೋರು ಇದ್ದಾರೆ. ಎಲ್ಲರೂ ಒಮ್ಮತದಿಂದ ಇದು ಪರಿಹಾರ ಆಗ್ಬೇಕು. ಕುಣಿಗಲ್ ತಾಲೂಕಲ್ಲಿ ನಾವು ಕಟ್ಟಡ ಕಾರ್ಮಿಕರು ನೆಮ್ಮದಿಯಾಗಿ ಜೀವನ ಮಾಡಬೇಕು. ದಯವಿಟ್ಟು ಪೊಲೀಸ್ ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಮ್ಗೆ ಇದು ಪರಿಹಾರ ಮಾಡ್ಕೊಡ್ಬೇಕು, ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕು ಸರ್. ಇದ್ರೊಳಗಡೆ ಎಂಟೊಂಬತ್ತು ಜನ ಟೀಮ್ ಇದೆ.
ಪಲ್ಸರ್ ಬೈಕಲ್ಲಿ ಬರ್ತಾರೆ, ಬುಲೆಟ್ ಗಾಡೀಲಿ ಬರ್ತಾರೆ, ಹೋಂಡಾ ಆಕ್ಟಿವಾದಲ್ಲಿ ಬರ್ತಾರೆ. ಎಲ್ಲ ವಯಸ್ಸು ಕೂಡ ಯಾರಿಗೂ ಜಾಸ್ತಿ ಆಗಿಲ್ಲ ಸರ್. ಹದಿನೆಂಟರಿಂದ ಇಪ್ಪತ್ನಾಲ್ಕು ಸರ್ ಹುಡುಗರುಗಳು. ಇದ್ರದ್ದು ವ್ಯಾಲ್ಯೂ ಗೊತ್ತಿಲ್ಲದಲ್ಲಿ ಇರೋರು ಕ್ಷಣಿಕ ಸುಖಕ್ಕೋಸ್ಕರ, ಯಾವುದೋ ಒಂದು ಮೋಜು ಮಸ್ತಿಗೋಸ್ಕರ ಕಬ್ಬಣ ಸಾಮಾನುಗಳನ್ನ ಮಾರಿ ಈ ರೀತಿ ಮಾಡ್ತಾ ಇದ್ದಾರೆ. ಎಷ್ಟು ದಿನ ಸರ್ ನಾವು ವೆಯ್ಟ್ ಮಾಡ್ತಾ ಇದ್ದೋ, ಯಾರೊಬ್ರು ಸಿಗ್ಲಿ, ನಾವು ಬಲವಾಗಿ ಸಾಕ್ಷಿ ಸಿಕ್ಕಿದ ಮೇಲೆ ಪೊಲೀಸ್ ಸಾಹೇಬ್ರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಮಾಹಿತಿ ಮಾಡೋಣ ಅಂತ ಉದ್ದೇಶಕ್ಕಿದ್ದು. ಈಗ ಆ ಥರ ಸನ್ನಿವೇಶ ಒದಗಿದೆ ನಮಗೆ, ನಮಗೆ ಸಿಕ್ಕಿದ್ದಾರೆ. ನಿಮ್ ಕೈ ಮುಗಿತಾ ಇದೀವಿ ಸರ್, ನಮಗೆ ನ್ಯಾಯ ಬೇಕು. ಇದು ಒಬ್ಬರು ಪ್ರಾಬ್ಲಮ್ ಅಲ್ಲ ಸರ್, ಅಟ್ಲೀಸ್ಟ್ ನೂರು ಬಿಲ್ಡಿಂಗ್ ಅಲ್ಲಿ ಒಂದು ಅರವತ್ತೈದು ಎಪ್ಪತ್ತು ಬಿಲ್ಡಿಂಗ್ ಅಲ್ಲಿ ಸೇಮ್ ಪ್ರಾಬ್ಲಮ್ ಇದೆ ಸರ್. ಅದು ಎರಡು ಬಿಲ್ಡಿಂಗ್ಗಳು ಇವತ್ತು ಕಟ್ಲೇಬಾರ್ದಾ ಸರ್? ಸಾವಿರಾರು ಪ್ರಾಬ್ಲಮ್ ಇದೆ. ಒಬ್ಬೊಬ್ಬ ಮನೆ ಕಟ್ಟಬೇಕು ಅಂದ್ರೆ ಅವನವ್ನ ಕನ್ಸ್ಗಳು ಸರ್.
ಕಂಪ್ಲೇಂಟ್ ಕೊಟ್ಟು ಹಾಲು ಎಷ್ಟು ದಿವಸ ಆಗಿದೆ?
ಮೂರು ದಿನ ಆಯ್ತು ಸರ್, ಇವತ್ತು ಮೂರು ದಿನ ಆಯ್ತು. ಇವತ್ತು ಮೂರು ದಿವಸ ಆಯ್ತು ಕಂಪ್ಲೇಂಟ್ ಕೊಟ್ಟು. ಇನ್ನೂ ಇವತ್ತು ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು, ಬಾರಪ್ಪ ಒಂಬತ್ತು ಗಂಟೆ ಒಂದು ನಿಮಿಷಕ್ಕೆ ಫೋನ್ ಮಾಡಿದ್ರು, ಬಾರಪ್ಪ ನಿನ್ನ ಎಫ್ ಐ ಆರ್ ಕಾಪಿ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಾವು ಒಂದು ಐದು ಗಂಟೆ ಸೇರಿ ಸೆಂಟ್ರಿಂಗ್ ಓನರ್ಗಳಿದ್ದೀವಿ, ಕಬ್ಬಣ ಕಟ್ಟೋ ಓನರ್ ಇದ್ದಾರೆ, ಮತ್ತೆ ಗಾರೆ ಮೇಸ್ತ್ರಿಗಳಿದ್ದಾರೆ. ದಯವಿಟ್ಟು ನಿಮಗೆ ಕೈ ಮುಗಿದು ಹೇಳೋದೇನು ಅಂದ್ರೆ ಸರ್, ಇಲ್ಲಿವರೆಗೆ ಏನೋ ನಡೆದೋಗಿದೆ, ಅದಕ್ಕೆ ನ್ಯಾಯನೂ ಬೇಕು. ಇನ್ನು ಮುಂದೆ ಅಟ್ಲೀಸ್ಟ್ ಸರ್ ನಾವು ಬದುಕಬೇಕು ಸರ್, ಇಲ್ಲಾಂದ್ರೆ ಕಟ್ಟಡ ಕಟ್ಟ ಕಟ್ಟಡ ಕಾರ್ಮಿಕರು ಉಳಿಯಲ್ಲ ಸರ್. ದಯವಿಟ್ಟು ಮನವರಿಕೆ ಮಾಡಿಕೊಡ್ತಾ ಇದೀವಿ ಸರ್. ನಾಲ್ಲ ನಿಮಗೆ ಕೈ ಮುಗಿದು ಜೋಡಿಸ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದೀವಿ ಸರ್, ನಾವು ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಸರ್.
ನಾವು ಸಂಜೆ ಹೊತ್ತು ಹೋಗಿ ನೋಡಿ ಒಂದ್ ರೌಂಡ್ ಬಂದ್ಬಿಡ್ತೀವಿ. ಅವ್ರೇನ್ ಮಾಡ್ತಾರೆ ಅಂದ್ರೆ ಊಟಕ್ಕೆ ಹೋಗೋ ಟೈಮಲ್ಲಿ ಮತ್ತೆ ಸಂಜೆ ಇನ್ನ ಆರು ಆರೂವರೆ ಯಾರು ನೋಡಿದವ್ರು ಏನ್ ಮಾಡ್ತಾರೆ, ಹಗಲೊತ್ತಲೆ
ಹಗಲತ್ ಹಗಲತ್ತಲ್ಲೇನೆ?
ಇವತ್ತು ಅಷ್ಟೇ, ರಾತ್ರಿ ಹೊತ್ತು ಮಾಡ್ತಾ ಇದ್ದೀವಿ.
ಹಗಲೊತ್ತಲ್ಲಿ ಆದಷ್ಟು ಹಗಲೊತ್ತಿನಲ್ಲಿ ಯಾರು ನೋಡಿದ್ರೆ ಎಲ್ಲೋ ಕೆಲ್ಸದ ಹುಡುಗರು ಯಾರೋ ಅವ್ರ ಕಡೆಯವ್ರು ಬಂದು ತಗೊಂಡೋಗ್ತಾ ಇದಾರೆ ಅನ್ನೋ ಮಟ್ಟಕ್ಕೆ ಕಳ್ತನ ಮಾಡ್ತಾ ಇರೋದು ಅವ್ರು. ಈಗ ನಮ್ಮ ಮಂಜು ಅವ್ರು ಹೇಳ್ದಂಗೆ ಪ್ರತಿದಿನ ನಾವು ಒಂದೇ ಬಿಲ್ಡಿಂಗ್ ಅಲ್ಲಿ ಕಾಯ್ಕೊಂಡು ಕೂತ್ಕೊಳ್ಳೋಕೆ ಹೋಗೋದಿಲ್ಲ. ನಾಲ್ಕೈದು ಬಿಲ್ಡಿಂಗ್ ಅಲ್ಲಿ ಹೊಡೆದಿರ್ತೀವಿ, ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ಇಲ್ಲಿಗೆ ಬರ್ಬೇಕು, ಅದು ಟೈಮಿಂಗ್ಸ್ ನೋಡ್ಕೊಂಡು ಅವ್ರು ಸಹ ಮಾಡ್ತಾ ಇದ್ದಾರೆ ಕಳ್ತನ ನಮ್ಗೆ. ಅದರಿಂದ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಾನು ಹಿಂದೆ ನಮ್ಗೆ ಅಲ್ಲೇ ಒಂದ್ ಎರಡು ವರ್ಷದಲ್ಲಿ ಇದೇ ತರ ಆಗಿತ್ತು. ನಾನೇ ಖುದ್ದಾಗಿ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇನ್ನೂರ ಐವತ್ತು ಶೀಟು ತುಂಬಿದ್ರು ನಮ್ದು, ಆರು ಕಾಲಂ ಬಾಕ್ಸ್ ತುಂಬಿದ್ರು, ಏನೂ ಪ್ರಯೋಜನ ಮಾಡಿಲ್ಲ ಪೊಲೀಸ್ನವ್ರು. ನಾನು ನಿಮ್ ಬಿಲ್ಡಿಂಗ್ ಕಾಯ್ಕೊಂಡು ಕೂತ್ಕೊಳ್ಳೋಕಾಯ್ತದೇನೆಯಾ, ನೀನ್ ಕಾಯ್ಬೇಕು ಅಂತ ಅಂದ್ರು. ನಾವೇನ್ ಮಾಡಕ್ಕಾಯ್ತದೆ? ನಾವು ಅವ್ರದ್ದು ಅವ್ರ ಮನೆ ಇವ್ರ ಮನೆ ಸಾಲ ಇಸ್ಕೊಳ್ಳೋದು, ತಂದು ಹಾಕೋದು, ಇದೇ ಹೋಗ್ಬಿಟ್ಟಿದೆ ನಮ್ಗೆ.
ಓಕೆ.
ತಾಲೂಕು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದ ಅಧ್ಯಕ್ಷರು. ಏನಾಗ್ಬಿಟ್ಟಿದೆ ಅಂದ್ರೆ ಸುಮಾರು ದಿವಸದಿಂದ ಈ ಹದಿನಾಲ್ಕು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗರುಗಳು ಎಲ್ಲಿ ಬೇಕಲ್ಲಿ ಗಾಡಿ ತಗೊಂಡೋಗೋದು, ಬಿಲ್ಡಿಂಗ್ ತಗೊಂಡು ನೋಡೋದು, ಮೇಲೆ ಕೆಳಗೆ ಯಾರು ಇಲ್ದಾಗ ಮೆಟೀರಿಯಲ್ಗಳು ಕಂಬಿಗಳು ತುಂಬ್ಕೊಂಡು ಹೋಗೋದು, ಈ ಥರ ಕಂಪ್ಲೇಂಟ್ ಬರ್ತಾ ಇತ್ತು ನಮ್ಮ ಸಂಘಕ್ಕೆ. ನಾವು ಬಿಡು ನಮ್ಗೆ ಯಾಕೆ ಬೇಕು ಸುಮ್ಕಾಗಿದೆ. ಈಗ ನಮ್ಮ ಮಂಜು ಅವರು ಇದ್ರ ಬಗ್ಗೆ ಯಥೇಚ್ಛವಾಗಿ ಗಮನ ಹರಿಸಿ ಇದ್ರ ಬಗ್ಗೆ ಈ ಥರ ಆಗಬಾರ್ದು, ಮುಂದೆ ಇದ್ರ ಬಗ್ಗೆ ಕಠಿಣವಾದ ಕ್ರಮ ತಗೋಬೇಕು, ಪೊಲೀಸ್ ಇಲಾಖೆಗೆ ಇದ್ರ ಬಗ್ಗೆ ದೂರು ಕೊಡಬೇಕು ಅಂತ ಹೇಳಿ ಇದು ಮಾಡೋದ್ರಿಂದ ನಮ್ಮ ಏನು ಕುಣಿಗಲ್ ತಾಲೂಕು ಕಾರ್ಮಿಕರಿದ್ದಾರೋ ಕಾರ್ಮಿಕರೆಲ್ಲ ಒಗ್ಗೂಡಿ ಇದ್ರ ಬಗ್ಗೆ ಬಂದು ಮನವಿ ಕೊಡ್ತಾ ಇದೀವಿ ಪೊಲೀಸ್ ಸ್ಟೇಷನ್ಗೆ. ದಯಮಾಡಿ ಇನ್ನು ಮುಂದೆ ಪೊಲೀಸ್ ಇಲಾಖೆಯವರು ಈ ಗುಜರಿ ಅಂಗಡಿಯವ್ರಿಗೆ ಫಸ್ಟು ಯಾವುದೇ ಐಟಮ್ ಬಂದು ತಗೊಳ್ದಂಗೆ ಯಾರು ಯಾರು ಅವ್ರು ಸಂಬಂಧಪಟ್ಟು ಗುಜರಿ ಅಂಗಡಿ ಯಾರು ಸಂಬಂಧಪಟ್ಟಿದ್ದು ಮಾಡ್ತಾರೆ ಅವ್ರನ್ನ ತಗೋಬೇಕು. ಬೇರೆ ಅನ್ನೆಸರಿ ಬಂದು ಹುಡುಗರುಗಳು ಇಂಥವು ಹಾಕಿದ್ರೆ ಅವ್ರನ್ನ ಪೊಲೀಸ್ ಹ್ಯಾಂಡ್ ಓವರ್ ಮಾಡೋದು ಇಲ್ಲ ತಿಳಿಸೋದು ಈ ಥರ ಮಾಡಿ ನಮ್ಮ ಕಾರ್ಮಿಕರುಗಳಿಗೆ ತೊಂದರೆ ಆಗದಂತೆ ಉಪಯೋಗ ಕಾರ್ಮಿಕರಿಗೆ ಸಹಕರಿಸಬೇಕು ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೋತೀವಿ.
ಓಕೆ.
ಅಲ್ಲ, ಸುಮಾರು ವರ್ಷಗಳಿಂದ ನಡೀತಾ ಇದೆ ಇದು. ನಾವು ಇಲ್ಲಿ ಬಂದು ಮನವಿ ಕೊಡ್ತಾ ಇದ್ದೀವಿ. ಬಿಲ್ಡಿಂಗ್ ಹತ್ರ ಹೋಗ್ರಿ, ವಾಚ್ಮ್ಯಾನ್ ಇಕ್ರಿ, ನಾವೊಂದು ಕಾಯಕಾಯ್ತಿದ್ದೇನ್ರಿ, ಓನರ್ ಇಲ್ವೇನ್ರಿ, ಅದಿಲ್ವೇನ್ರಿ, ಇದು ಇಲ್ವೇನ್ರಿ, ನಮಗೆ ಕತೆ ಹೇಳಿ ಕಳಿಸ್ತಾರೆ. ಇವತ್ತು ಪ್ರೂಫ್ ಸಮೇತ ತಂದಿದ್ದೀವಿ, ನಮ್ಗೆ ನ್ಯಾಯ ಕೊಡಿಸಿ.
ಸ್ಟೇಷನ್ ಮುಂದೆ ಇದ್ದೀನಿ.
ನಮ್ದು ಏನು ಕಳ್ತನ ಆಗಿದೆ, ನಂದು ಸುಮಾರು ಎಪ್ಪತ್ತೈದು ಸೀಟ್ ಕಳ್ತನ ಆಗಿದೆ.
ಇಲ್ಲಿ ಸ್ಟೇಷನ್ ಮುಂದೆ ಇಲ್ಲ ಇಲ್ಲ ಎಡಗಡೆ ಬೇಗ ಬನ್ನಿ, ಬೇಗ ಬೇಗ.
ಇವತ್ತು ಪ್ರೂಫ್ ಸಮೇತ ತಂದಿದ್ದೀವಿ, ಇವತ್ತು ನ್ಯಾಯ ಕೊಡಿಸಿ. ಇಲ್ಲ ಆಯ್ತದೆ, ಇಲ್ಲ ಆಗಲ್ಲ ಹೇಳಿ ಅಂತ ನಾವು ಕೇಳಕ್ಕೆ ನಮ್ಮ ಸೆಂಟ್ರಿಗೆಲ್ಲ ಒಗ್ಗೂಡ್ತಾರಲ್ಲ, ಇವತ್ತು ಬಂದಿದ್ದೀವಿ. ಇದೇ ತರ ಇವ್ರು ಕತ್ಕೊಂಡ್ ಕತ್ಕೊಂಡು ಹೋಯ್ತಾ ಇದ್ರೆ ನಮ್ಮನೆ ಉದ್ಧಾರ ಆಗೋದು ಹೆಂಗೆ? ನಾವು ಇವ್ರು ಹಿಂಗೆ ಬೆಳೆ ಇವ್ರು ಹೆಂಗೆ ಇವ್ರನ್ನ ಬೆಳೆಯಕ್ ಬಿಟ್ರೆ ಮುಂದೊಂದ್ ದಿನ ನಮ್ಮ ಎಲ್ಲ ಕತ್ಕೊಂಡು ಹೋಯ್ತಾರೆ. ನಾವು ಅವಾಗ ಸಾಲ ಸೂಲ ಮಾಡಿ ನಾವು ಊರ್ ಬಿಡ್ಬೇಕಾಯ್ತದೆ.
ಒಂದು ಸೆಂಟ್ರಿಂಗ್ ಹಾಕಬೇಕು ಅಂತಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಬೇಕು. ನಾವು ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿಬಿಟ್ಟು, ಇಲ್ಲ ಜಮೀನು ಮಾಡಿಬಿಟ್ಟು, ಏನೋ ಒಂದು ಮಾಡಿಬಿಟ್ಟು ಸಾಲ ಸೂಲ ಮಾಡಿ ಸೆಂಟ್ರಿಂಗ್ ಹಾಕ್ಕೊಂಡಿರ್ತೀವಿ. ಒಂದು ಬಿಲ್ಡಿಂಗಲ್ಲಿ ಸೆಂಟ್ರಿಂಗ್ ಹೊಡೆದಾಗ ಅಲ್ಲಿ ಇಲ್ಲಿ ಈಗ ಮೆಟ್ರಲ್ ತಗೊಂಡಾಗ ಹಾಕ್ತೀವಿ. ಒಂದೇ ದಿವಸದಲ್ಲಿ ಕೆಲಸ ಮುಗಿಯಲ್ಲ ಇದು, ಎರಡು ಮೂರು ದಿವಸ ಕೆಲಸ ಮಾಡಬೇಕಾಗುತ್ತೆ. ಅಲ್ಲೇ ಮೆಟ್ರಿಯಲ್ ಅಲ್ಲಿ ಇಕ್ಬಿಟ್ಟು ಬಂದಿರ್ತೀವಿ. ಈ ನೈಟು ಹಗಲು ಈ ಥರ ಕಳ್ತನ ಆಯ್ತಾ ಇತ್ತು ಅಂತಂದರೆ ನಾವು ಹೆಂಗೆ ಜೀವನ ಮಾಡೋದು, ಹೆಂಗೆ ಇದು ಮಾಡೋದು?